Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಮುಳಬಾಗಿಲು ತಾಲೂಕಿನ ಒಕ್ಕಲಿಗರ ಸಂಘದ ನೇತೃತ್ವದಲ್ಲಿ ಜಾತಿಗಣತಿ ಜಾಗೃತಿ ಅಭಿಯಾನ ತೀವ್ರಗತಿಯಲ್ಲಿದೆ. ಸರ್ಕಾರ ನಿಗದಿಪಡಿಸಿರುವ ಜಾತಿಗಣತಿಯ ಪಾರದರ್ಶಕತೆ ಮತ್ತು ವಾಸ್ತವಿಕತೆ ಕಾಪಾಡುವ ಉದ್ದೇಶದಿಂದ ಸಂಘವು ಹೋಬಳಿ, ಪಂಚಾಯಿತಿ ಹಾಗೂ ಗ್ರಾಮ ಮಟ್ಟದಲ್ಲಿ ನಿರಂತರ ಸಭೆಗಳ ಮೂಲಕ ಜನರಲ್ಲಿ ಅರಿವು ಮೂಡಿಸುತ್ತಿದೆ. ಮುಳಬಾಗಿಲಿನಲ್ಲಿ ಜಾತಿಗಣತಿ ಜಾಗೃತಿ ಸಭೆ ಮುಳಬಾಗಿಲು ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಆಲಂಗೂರು ಶಿವಣ್ಣ ಅವರ ಮಾರ್ಗದರ್ಶನದಲ್ಲಿ ವಿವಿಧ ಸಭೆಗಳು ನಡೆಯುತ್ತಿದ್ದು, ಪ್ರತಿ ಮನೆಗೂ ಭೇಟಿ ನೀಡಿ ಸಮಾಜದ ಪ್ರತಿಯೊಬ್ಬರೂ ಸರಿಯಾದ ಮಾಹಿತಿಯನ್ನು ಕಲ್ಪಿಸಬೇಕೆಂಬ ಕರೆ ನೀಡಲಾಗಿದೆ. ವಿಶೇಷವಾಗಿ ಮಹಿಳಾ ಒಕ್ಕೂಟಗಳು ಹಾಗೂ ಮುಖಂಡರ ಸಭೆಗಳ ಮೂಲಕ ಮುಂಬರುವ ಪೀಳಿಗೆಗೆ ನಿಖರ ಮಾಹಿತಿ ಉಳಿಸಬೇಕು ಎಂಬ ಉದ್ದೇಶವನ್ನು ಸಂಘವು ಮುಂದಿಟ್ಟಿದೆ. ಭಾನುವಾರ ಮುಳಬಾಗಿಲಿನ ಟಿಎಪಿಸಿಎಂಸಿ ಕಚೇರಿಯಲ್ಲಿ ಚುಂಚಾದ್ರಿ ಮಹಿಳಾ ಒಕ್ಕಲಿಗರ ಸಂಘದ ವತಿಯಿಂದ ಜಾತಿಗಣತಿ ಜಾಗೃತಿ ಸಭೆ ನಡೆಯಿತು. ಈ ವೇಳೆ ಹೋಬಳಿ, ಪಂಚಾಯಿತಿ ಮತ್ತು ಗ್ರಾಮ ಮಟ್ಟದಲ್ಲಿ ಜನತೆ ಹೇಗೆ ತಮ್ಮ ಕರ್ತವ್ಯವನ್ನು ನಿಭಾಯಿಸಬೇಕು, ಅರ್ಜಿ ಭರ್ತಿಯಲ್ಲಿ ಯಾವ ಅಂಶಗಳನ್ನು ಗಮನಿಸಬೇಕು, ತಪ್ಪು ಮಾಹಿತಿ ನೀಡದಂತೆ ಮುನ್ನೆಚ್ಚರಿಕೆ ವಹಿಸಬೇಕು ಎಂಬ ಮಾರ್ಗಸೂಚಿಗಳನ್ನು ತಿಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಚುಂಚಾದ್ರಿ ಮಹಿಳಾ ಸಂಘದ ಅಧ್ಯಕ್ಷೆ ಜಯಲಕ್ಷ್ಮಮ್ಮ, ಉಪಾಧ್ಯಕ್ಷೆ ಗಾಯತ್ರಿ, ಈಶ್ವರಮ್ಮ, ತ್ರಿವೇಣಮ್ಮ, ಶಶಿಕಲಾ, ರೂಪಾ, ಕವಿತಾ, ಪ್ರೇಮಮ್ಮ ಮತ್ತಿತರರು ಭಾಗವಹಿಸಿ ಜಾತಿಗಣತಿಯ ಮಹತ್ವವನ್ನು ಹಂಚಿಕೊಂಡರು. ಕರ್ನಾಟಕ ರಾಜ್ಯ ಸರ್ಕಾರ ಜಾತಿಗಣತಿ ಜನಸಂಖ್ಯಾ ಸಮೀಕ್ಷೆಯ ಪ್ರಮುಖ ಅಂಗವಾಗಿದ್ದು, ಸಮಾಜದ ಪ್ರತಿಯೊಂದು ವರ್ಗದ ಪ್ರತಿರೋಧನೆ ಹಾಗೂ ಹಿತಾಸಕ್ತಿ ರಕ್ಷಣೆಗೆ ಇದು ಅಗತ್ಯ ಎಂದು ತಿಳಿಸಿದೆ. ದಾಖಲೆಗಳಲ್ಲಿ ಶುದ್ಧತೆ ಕಾಪಾಡುವಂತೆ ಅಧಿಕಾರಿಗಳು ಮತ್ತು ಸಮಾಜದ ಪ್ರತಿನಿಧಿಗಳಿಗೆ ಸೂಚನೆ ನೀಡಲಾಗಿದೆ. ತಾಲೂಕಿನಲ್ಲಿ ನಡೆಯುತ್ತಿರುವ ಈ ಜಾಗೃತಿ ಅಭಿಯಾನವು ಜನರಲ್ಲಿ ಜಾತಿಗಣತಿಯ ನೈಜ ಅರ್ಥವನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಸರಿಯಾದ ರೀತಿಯಲ್ಲಿ ಪಾಲ್ಗೊಳ್ಳಲು ಉತ್ತೇಜನ ನೀಡುತ್ತಿದೆ. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ನಿನ್ನೆ ಮೀಟಿಂಗ್ ಮಾಡಿ ಏನು ನಮ್ಮ ಕರ್ನಾಟಕ ಕೇಂದ್ರ ಸರ್ಕಾರ ಈ ಜಾತಿ ಗಣತಿ ಬಗ್ಗೆ ನಿನ್ನೆ ಕೂಲಂಕುಷವಾಗಿ ಡಿಸ್ಕಸ್ ಮಾಡಿ ಏನು ಇವತ್ತು ಇದಕ್ಕೆ ಜಾಸ್ತಿ ಸಿಂಹಪಾಲು ಕೊಡೋದು ನಮ್ಮ ಹೆಣ್ಮಕ್ಳು. ಹಂಗಾಗಿ ಎಲ್ಲ ಕಂಪ್ಲೀಟು ಹೆಣ್ಮಕ್ಳನ್ನೆಲ್ಲ ಸೇರಿಸಿ ಯಾವ ಥರ ಆ ಸರ್ವೆಗೆ ಬಂದಾಗ ಯಾವ ಥರ ಅಲ್ಲಿ ಬಳಸಬೇಕು, ಯಾವುದೇ ಹೆಚ್ಚು ಕಮ್ಮಿ ಮಾಡ್ದೇನೆ ಸುಮ್ಮನೆ. ಯಾಕಂದರೆ ಹೆಣ್ಣು ಪಾಪ ಹೆಣ್ಮಕ್ಳಿಗೆ ಏನಂದರೆ ಏ ನಮ್ಮ ಚಿನ್ನ ಇದೆಯಾ, ಏ ನಮ್ಮದೇನಪ್ಪ ನಮ್ಮದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಅಂತ ಪಾಪ ವಾಡಿಕೆ ಅದು ಅದು ಅವ್ರು ತಪ್ಪಲ್ಲ. ಅದು ಅದೇನಿದೆಯೋ ನಿಜಾಂಶ ಬರೀಬೇಕು, ಮಾತಾಡಬೇಕು ಅಂತ ಮೊನ್ನೆ ಎಲ್ಲ ಕಂಪ್ಯೂಟ್ರ್ ಹೆಣ್ಮಕ್ಳೆಲ್ಲ ಕೂತ್ಕೊಂಡು ಮಾತಾಡಿದ್ಮೇಲೆ ಅಮ್ಮ ಒಂದ್ಸಲ ಅಲ್ಲಿ ನೀವು ಬಂದುಬಿಡಿ, ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದೀವಿ, ಇವಾಗ ಪ್ರೆಸ್ ಮೀಟ್ ಮಾಡಿ ನೀವೇ ಎಲ್ಲರಿಗೂ ಪ್ರೆಸ್ ಮೀಟ್ ಕಂಪ್ಲೀಟ್ ಕೊಟ್ಟು ನಿಮ್ಮ ಅಕ್ಕ ತಂಗಿಯರಿಗೆ ನಿಮ್ಮ ಸಂಬಂಧಿಕರಿಗೆಲ್ಲನೂ ಮಾತಾಡಿಕೊಂಡು ಹೆಂಗೆ ನಾವು ಈ ನಮ್ಮ ಜಾತಿ ಗಣತಿಯಲ್ಲಿ ಬಳಸಬೇಕು ಅನ್ನೋ ಒಂದು ಸಭೆಯನ್ನು ನಿಮಗೆಲ್ಲ ಗೊತ್ತಿದೆ, ನಿನ್ನೆ ಮಾತಾಡಿದ್ದೀವಿ. ಹದಿನೆಂಟನೇ ತಾರೀಕು ಇದೇ ತಿಂಗಳು ಆ ಸಭೆಗೆ ಹೆಣ್ಮಕ್ಳು ಹೆಚ್ಚಿಗೆ ಸಿಂಹಪಾದ ಬರಬೇಕು ಅಂತ ಇವಾಗ ಅವರು ಒಂದು ಪ್ರೆಸ್ ಮೀಟ್ ಮಾಡಬೇಕಂತಾಗ ನಾವೆಲ್ಲ ಕಂಪ್ಲೀಟ್ ಸೇರಿ ಇಲ್ಲಿ ಒಂದು ಪ್ರೆಸ್ ಮೀಟ್ ಕೊಡ್ತಾಯಿದ್ದೀವಿ. ಇವಾಗ ಅದಕ್ಕೆ ಇವಾಗ ನಮ್ಮ ಚುಂಚಾದ್ರಿ ಮಹಿಳಾ ಸಂಘದ ಪದಾಧಿಕಾರಿಗಳು ಹಾಗೂ ನಮ್ಮ ತಾಲೂಕಿನ ಇರುವಂಥ ಮಹಿಳೆಯರು ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ಈ ಪಕ್ಷಗಳಂತೂ ಸ್ವಲ್ಪ ಲೇಟ್ ಆಗ್ತಾಯಿದೆ, ಇನ್ನು ಐದು ಹತ್ತು ದಿವಸ ಬರ್ತಾರೆ ಎಲ್ಲ ಕಂಪ್ಲೀಟ್ ಆಗಿ. ಇವಾಗ ಬರೋರೆಲ್ಲ ಅವರು ಅವರೇ ನಿಮ್ಗೆ ಆನ್ಸರ್ ಮಾಡ್ತಾರೆ ಕ್ವಶನ್ನು ನೀವು ಕೇಳಿದಾಗ ಏನು ಮಾಡ್ಬೇಕು ಹೆಂಗೆ ಮಾಡ್ಬೇಕಂತ. ಇವಾಗ ಅವರು ಒಬ್ಬೊಬ್ಬರಾಗಿ ನಿಮ್ಮ ಹತ್ರ ಒಂದು ಎರಡು ನಿಮಿಷ ಮಾತಾಡ್ತಾರೆ. ಸೊ ದಯವಿಟ್ಟು ನಿಮ್ಮ ಮಾಧ್ಯಮದವರು ಇದಕ್ಕೆ ನಮಗೆ ಸಂಪೂರ್ಣವಾಗಿ ಸಹಕಾರ ಕೊಡ್ತಾ ಇದ್ದೀರಾ, ಮುಂದೆ ಕೊಡಬೇಕು, ಕೊಡ್ತಾ ಅಂತ ಭಾವಿಸುತ್ತಾ
ನಾನು ಮುಡಿನೂರು ಎಂ ಜಯಲಕ್ಷ್ಮಿ ಅಂತ, ಮುಳಬಾಗಿಲು ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷಳು. ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ನಾವು ಹೆಣ್ಮಕ್ಳು ಎಲ್ಲರಿಗೂ ಮನವಿ ಮಾಡ್ಕೋಬೇಕು. ಏನು ಅಂತಂದರೆ, ಜಾತಿ ಗಣತಿ ಬಂದಾಗ ನಮ್ಮ ಒಕ್ಕಲಿಗರ ಸಂಘದವ್ರು, ಒಕ್ಕಲಿಗರು ಎಲ್ಲೆಲ್ಲಿದ್ದಾರೋ ಅಲ್ಲೆಲ್ಲ ನಾವು ಹೋಗಿ ನಮ್ಮ ನಮ್ಮ ಹಳ್ಳಿಗಳಲ್ಲಿ, ನಮ್ಮ ಪಂಚಾಯತಿಗಳಲ್ಲಿ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆಲ್ಲ ನಾವು ಹೇಳಬೇಕು. ನಾವು ಒಕ್ಕಲಿಗರು, ಬೇರೆ ಜಾತಿ ಎಲ್ಲ ಬಿಟ್ಬಿಟ್ಟು ಒಕ್ಕಲಿಗರು, ನಾವು ಆ ಪಂಗಡ ಈ ಪಂಗಡ ಅಂತ ಏನು ಹೇಳ್ಬಾರ್ದು. ನಾವು ಬರೀ ಒಕ್ಕಲಿಗರು ಅಂತಲೇ ಎಲ್ಲರಿಗೂ ಹೇಳಬೇಕು ಮನೆಗಳಲ್ಲಿ. ಯಾಕೆಂದರೆ ಹೆಣ್ಮಕ್ಳೇ ಜಾಸ್ತಿ ಮನೆಗಳಲ್ಲಿರೋದು, ಗಂಡು ಮಕ್ಕಳೆಲ್ಲ ಎಲ್ಲೆಲ್ಲ ಹೋಗಿರ್ತಾರೆ, ಹೆಣ್ಮಕ್ಳು ಇರ್ತೇವೆ ನಾವು. ಅವ್ರಿಗೆ ನಾವು ಹೋಗ್ಬಿಟ್ಟು ಮನವಿ ಮಾಡ್ಬೇಕು ಹಳ್ಳಿಗಳಲ್ಲಿ. ಅವ್ರಿಗೆಲ್ಲರಿಗೂ ಗೊತ್ತಿರೋದಿಲ್ಲ, ನಮ್ಮ ಥರ ಅವ್ರು ಅಲ್ಲಿ ಇಲ್ಲಿ ಬಂದು ಕೇಳಿಸ್ಕೊಂಡು ಹೋಗಿರೋದಿಲ್ಲ, ಮಾಧ್ಯಮಗಳು ಹೆಚ್ಚಾಗಿ ನೋಡಿರೋದಿಲ್ಲ. ಹಾಗಾಗಿ ನಾವು ಹೋಗಿ ಹಳ್ಳಿಗಳಲ್ಲಿ ಹೇಳಬೇಕು ಅದ್ರ ಬಗ್ಗೆ. ಇನ್ನೊಂದು ಹೆಣ್ಮಕ್ಳು ಏನಂತಂದರೆ, ನೀವು ಎಷ್ಟಿದೆ ನಿಮ್ಮ ಮನೆಯಲ್ಲಿ ಒಡವೆ ಅದು ಅಂತಂದರೆ ನಾವೇನೋ ಹೇಳ್ಬಿಡ್ತೀವಿ ಡಂಬಾಚಾರಕ್ಕೆ, ನಮ್ಮ ಮನೇಲಿ ಅಷ್ಟಿದೆ ಇಷ್ಟಿದೆ ಅಂತ ಹೇಳ್ಬಿಟ್ಟು. ಆ ಹೆಣ್ಮಕ್ಳು ಸರ್ವೆಗೆ ಬರ್ತಾರೆ, ಇಪ್ಪತ್ತೆಂಟನೇ ತಾರೀಕು ಸರ್ವೆಗೆ ಬರ್ತಾ ಇದ್ದಾರೆ ಹಳ್ಳಿಗಳಿಗೆ.
ಕೇಳ್ಕೊಳ್ಳೋದು ಜಾಸ್ತಿ.
ಆವಾಗ ನಾವು ಕರೆಕ್ಟಾಗಿ ಹೇಳ್ಬೇಕು ನಮ್ಮಲ್ಲಿ ಏನಿದೆ ಏನಿಲ್ಲ ಅಂತ ಸರಿಯಾಗಿ ಹೇಳಿ, ನಮ್ಮ ಡಂಬಾಚಾರ ಮಾಡ್ದಿರ ಅವ್ರು ಕರೆಕ್ಟಾಗಿ ಬಂದಾಗ ನಾವು ಸರಿಯಾಗಿ ಆನ್ಸರ್ ಮಾಡಬೇಕು. ಹಾಗೆ ಹೀಗೆ ನಾವು ಇದು ಮಾಡಬಾರ್ದು. ಹೆಚ್ಚು ಕಡಿಮೆ ಮಾಡಿದ್ರೆ ನಮ್ಮ ಮುಂದೆ ನಮ್ಮ ಮಕ್ಳ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಜಾತಿ ಗಣತಿ ಬಗ್ಗೆ ಸರಿಯಾಗಿ ನಾವು ಮಾಹಿತಿ ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಏನು ಅಂತಂದರೆ ನಾವು ನಮ್ಗೆ ಗೊತ್ತಿರುತ್ತೆ, ಪಾಪ ಹಳ್ಳಿಯಲ್ಲಿ ಕೆಲವ್ರಿಗೆ ಗೊತ್ತಾಗಿರಲ್ಲ. ಇವಾಗ ಜನಗಣತಿ ಅಂದರೆ ಮಾಮೂಲಿ ಎಲ್ಲರೂ ಬರ್ತಾರಲ್ಲ ಸರ್ವೆಗೆ, ಆ ಥರ ಬಂದಿದ್ದಾರೆ ಅಂತ ವಿಷಯ ಹೇಳ್ಕೊಂಡು ಹೋಗ್ತಾರೆ. ನಮ್ಮ ಹತ್ರ ಏನಿದೆಯೋ, ಒಂದು ಹಸು ಇದೆ, ಒಂದೇ ಹಸು ಇದೆ, ನಾಲ್ಕಿದೆ, ನಾಲ್ಕೇ ಇದೆ, ಸುಳ್ಳು ಹೇಳೋದು ಬೇಡ. ಏನಿದೆಯೋ ಅದನ್ನು, ಜಮೀನು ಎಷ್ಟಿದೆಯೋ ಅಷ್ಟೇ. ಆ ಥರ ನಾವು ನಾವು ತಿಳ್ಕೊಂಡಿದ್ದೀವಿ. ನಮ್ಮ ಅಕ್ಕಪಕ್ಕದವ್ರಿಗೆ ನಾವು ತಿಳಿಸ್ಬೇಕು ಅಂತ, ವಿಷಯ ಮುಟ್ಟಿಸ್ಬೇಕು ಅಂತ ಹೇಳ್ತಾ ಇದ್ದೀವಿ.
ನಾವು ಒಕ್ಕಲಿಗರಾಗಿ ಒಕ್ಕಲಿಗರ ಸಂಘದ ವತಿಯಿಂದ ನಮ್ಮ ಹೆಣ್ಣು ಮಕ್ಕಳದೇ ತುಂಬ ಸಪೋರ್ಟ್ ಇತ್ತು ಮೊನ್ನೆ ಮೀಟಿಂಗಲ್ಲಿ. ನಮ್ಮ ಮುಳಬಾಗಿಲು ತಾಲ್ಲೂಕಿಂದ ಎಲ್ಲ ಸ್ವಾಮೀಜಿಯವರು ಕೂಡ ಎಷ್ಟು ಜನ ಬಂದಿದ್ದೀರಮ್ಮ ಹೆಣ್ಮಕ್ಳು ಎಲ್ಲ, ಆರು ಬಸ್ ಬಂದಿತ್ತು. ತುಂಬ ಅರ್ಧ ಇದ್ದಿದ್ದೆಲ್ಲ ಹೆಣ್ಮಕ್ಳೇ ಇದ್ದರು. ತುಂಬ ಪ್ರೋತ್ಸಾಹ ಕೊಟ್ಟು ಎಲ್ಲ ಮನೆಯಲ್ಲ ಕೆಲಸ ಬಿಟ್ಟು ಕೆ ಮನ ಮಕ್ಕಳು ಮರಿ ಎಲ್ಲ ನೋಡಿಕೊಂಡು ಬರ್ ಬಂದು ಎಲ್ಲ ಮೀಟಿಂಗೆಲ್ಲ ಮಾಡಿಕೊಂಡು ತುಂಬ ಆರು ಗಂಟೆ ಆಯಿತು ಎಲ್ಲ ವಾಪಸ್ ಬಂದಾಗ. ನಾವು ಚ ನಮ್ಮ ಸ್ವಾಮೀಜಿ ಚಿಕ್ಕಬಳ್ಳಾಪುರಕ್ಕೆ ಹೋದಾಗ ಸಂಘದ ಹೆಸರು ಚುಂಚಾದ್ರಿ ಮಹಿಳಾ ಸಂಘ ಅಂತ ದೊಡ್ಡ ಸ್ವಾಮೀಜಿಯವರು ಹೇಳಿದ್ದಾರೆ. ಆ ಸಂಘದ್ದೇ ಇಟ್ಟು ಹೆಸರು ಇವಾಗ ಇದು ಮಾಡ್ತಾಯಿದ್ದಾರೆ. ನಾವು ಜನಗಣತಿ ಬಗ್ಗೆ ಮಾತಾಡೋದಾದರೆ ಒಕ್ಕಲಿಗರೆಲ್ಲ ಒಂದೇ ಜಾತಿ, ಆ ಜಾತಿ ಈ ಜಾತಿ ಅನ್ನೋದಿಲ್ಲ. ನಾವು ಹೆಸರು ಇಟ್ಕೊಳ್ಳೋದಷ್ಟೇ ಅದು ಇದು ಅಂತ. ನಾವಿರೋದೆಲ್ಲ ಒಕ್ಕ ಒಕ್ಕಲಿಗರ ಸಮುದಾಯ. ಒಟ್ಟಿಗೆ ಒಕ್ಕಲಿಗರ ಸಮುದಾಯಕ್ಕೆ ಎಲ್ಲ ಎಲ್ಲ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ನಮ್ಮದೊಂದೇ ಜಾತಿ. ಒಕ್ಕಲಿಗರ ಸಮುದಾಯದಿಂದ ಇವಾಗ ಸೆನ್ಸಸ್ಗೆ ಬರ್ತಾರೆ. ಜಾತಿ ಗಣತಿ ಬಗ್ಗೆ ಬಂದಾಗ ನಾವು ಮನೆಯಲ್ಲಿ ಸೆನ್ಸಸ್ಗೆ ಬಂದಾಗ ನಾವು ಏನಿದೆ ಅದು ಅಲ್ಲಿ ನಿಜಾಂಶ ಹೇಳಬೇಕು. ಏನಂದರೆ ನಾಲ್ಕು ನಾಲ್ಕು ಹಸು ಇದೆ, ಮನೆಯಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ, ಎಷ್ಟು ಜನ ಗ ಗಂಡಸರಿದ್ದಾರೆ, ಹೆಂಗಸ್ರಿದ್ದಾರೆ, ಜಮೀನು ಎಷ್ಟಿದೆ ಎಲ್ಲ ನಮಗೆ ಗೊತ್ತು. ಸ್ಕೂಲಿಂದ ಬಂದಾಗ ಟೀಚರ್ಸ್ ಎಲ್ಲ ನಮ್ಮ ಸೆನ್ಸಸ್ಗೆ ಬಂದಾಗ ಕೇಳ್ತಾರೆ. ಆ ಥರ ನಾವು ಹೇಳಬೇಕು. ನಮ್ಗೆ ಯಾರೇ ಗೊತ್ತಿಲ್ಲದೆ ಇದ್ದರೂ ಕೂಡ ಹಳ್ಳಿಗಳಲ್ಲಿ ನಾವು ತಿಳಿಸ್ಬೇಕು ಅವ್ರಿಗೆ, ಈ ಥರ ಈ ಥರ ಸೆನ್ಸಸ್ಗೆ ಬರ್ತಾರೆ, ಹಿಂಗಿರುತ್ತೆ, ನಮ್ಮ ಜಾತಿ ಬಗ್ಗೆ ಹಿಂಗೆ ಬಂದಾಗ ನಾವು ಹಿಂಗೆ ಇದನ್ನು ತಿಳಿಸ್ಬೇಕು ಅಂಥೇಳಿ. ನಮ್ಮಲ್ಲಿ ಆ ಎಲ್ಲ ಅರಿವಿರೋರೇ ಇರಲ್ಲ, ಅರಿವಿಲ್ಲದೆ ಇರೋರು ಇರ್ತಾರೆ. ಅವ್ರಿಗೆಲ್ಲ ನಾವು ಸ್ವಲ್ಪ ಹೇಳಿ ಅರಿವು ಮೂಡಿಸ್ಬೇಕು. ಅದಕ್ಕಂತ ನಮ್ಮ ಸ್ವಾಮೀಜಿಯವರು ಮೊನ್ನೆ ಮೀಟಿಂಗಲ್ಲಿ ಹೇಳಿದ್ದಾರೆ. ಆ ಥರ ನಡ್ಕೊಂಡು ಹೋಗ್ಬೇಕಂತೇಳಿ ಈ ಮೀಟಿಂಗನ್ನು ನಮ್ಮ ಶಿವಣ್ಣ ಅವ್ರು ಕರೆಸಿದ್ದಾರೆ. ಅದೇ ಥರ ನಡ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಎಲ್ಲ ಇಲ್ಲಿ ಬಂದವ್ರಿಗೆಲ್ಲ ವಿನಂತಿಸುತ್ತಿದ್ದೇನೆ.
ಎಲ್ರಿಗೂ ಈ ದಿನ ನಾವು ಇಲ್ಲಿ ಸಭೆ ಸೇರಿರುವ ಉದ್ದೇಶ ಅಂತಂದರೆ, ಶಿವಣ್ಣ ಅವರ ಅಧ್ಯಕ್ಷತೆಯಲ್ಲಿ ನಾವು ಸಭೆ ಸೇರುವ ಉದ್ದೇಶ ಅಂತಂದರೆ, ಇವತ್ತು ನಮಗೆ ಜಾತಿ ಗಣತಿ ಅಂತೇಳ್ಬಿಟ್ಟು ಎಲ್ಲ ಎಲ್ಲ ಕಡೆ ನಡೀತಾ ಇದೆ. ಇಪ್ಪತ್ತೆರಡನೇ ತಾರೀಕು ನಡೆಯುವಂಥ ಜಾತಿ ಗಣತಿಗೆ ಮನೆ ಮನೆ ಸರ್ವೆಗೆ ಬರ್ತಾರೆ. ಅಂದರೆ ನಾವು ಯಾವ ಕ್ಯಾಶ್ ಜಾತಿಗೆ ಸೇರ್ತೀವಿ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡೋದಕ್ಕೆ, ಅದು ಯಾವುದು ನಮ್ಮದು ಸಬ್ ಕ್ಯಾಶ್, ಅದು ಮುಸ್ಕು ಮರ್ಸು ಏನೋ ರೆಡ್ಡಿ ಎಲ್ಲ ಅಂತ ಹೇಳ್ಬಿಟ್ಟು ಯಾವುದು ತೋರಿಸ್ಬಾರ್ದು. ನಮ್ದು ಇರೋದು ಒಂದೇ ಒಕ್ಕಲಿಗ, ಓ ಒಕ್ಕಲಿಗ ಅಂತ ಹೇಳ್ಬಿಟ್ಟು ಒಂದೇ ಜಾತಿ ಬರ್ಸ್ಬೇಕಾಗತ್ತೆ. ಅದರಲ್ಲಿ ನಮ್ಮ ಟೌನುಗಳಲ್ಲಿ ಸ್ವಲ್ಪ ಜನ ಇರಲ್ಲ, ಪಕ್ಕಗಳಲ್ಲಿ ನಾವು ಹೇಳ್ಕೊಂಡು ಇದು ಮಾಡಿಕೊಂಡು ತಿಳಿಸ್ಬೇಕೆಲ್ಲ, ಪಕ್ಕಗಳ ಅಕ್ಕಪಕ್ಕದಲ್ಲಿ ತಿಳಿಸ್ಕೊಂಡು ನಾವು ಯಾವ ಜಾತಿಗೆ ಸೇರ್ತೀವಿ ಏನು ಅನ್ನೋದು ಅದು ಬರ್ಸ್ಕೋಬೇಕು. ಅದರಲ್ಲಿ ಮೈನ್ ಇಂಪಾರ್ಟೆಂಟ್ ಏನು ಅಂತಂದರೆ, ನಮ್ದು ಯಾವ ಹಳ್ಳಿಗಳಲ್ಲಿ ಆಸ್ತಿ ಇರುತ್ತೆ, ಅದು ಅಣ್ಣ ತಮ್ಮಂದಿರಿಗೆ ಇನ್ನೂ ಇದಾಗಿರಲ್ಲ, ಪಾರ್ಟೇಷನ್ ಆಗಿರಲ್ಲ. ಆದ್ರೆ ಕೂಡ ನಾವು ಅಲ್ಲಿ ಬೇರೆ ಬೇರೆ ಹೋಗ್ದಿರ ಇದ್ರೆ ಕೂಡ ಒಂದೇ ಇದ್ರಲ್ಲಿ ಇದ್ರೆ ಕೂಡ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಐದು ಎಕರೆ ಜಮೀನು ಇದ್ರೆ ಐದು ಜನ ಇದ್ದು ಅದು ನಮ್ಗೆ ಐದು ಐದು ಎಕರೆ ಇದೆ ಐದು ಎಕರೆ ಇದೆ ಅಂತ ಹೇಳ್ಬಿಟ್ಟು ಐದು ಜನನೂ ಹೇಳ್ತಾರೆ. ಅದು ಆ ಥರ ಹೇಳ್ಬಾರ್ದು. ನಮ್ಗೆ ಬರೋದೇನಿದೆ, ಅಪ್ಪನ ಹೆಸರಲ್ಲಿ ಏನಿದೆ ಐದು ಎಕರೆ, ಅದನ್ನ ಐದು ಜನಕ್ಕೂ ಹಂಚಿದ್ರೆ ಒಂದೊಂದು ಎಕರೆ ಬರುತ್ತೆ ಅಂತ ಹೇಳ್ಬಿಟ್ಟು ಮಾತ್ರ ಬರ್ಸಿ. ದಯವಿಟ್ಟು ಎಲ್ಲರಲ್ಲಿ ವಿನಂತಿ ಅದನ್ನ. ಮತ್ತೆ ಅದೇ ಥರ ಮನೇಲಿ ಏನಿದೆಯೋ ಅಷ್ಟು ಮಾತ್ರನೇ ಮೆನ್ಷನ್ ಮಾಡಿ. ನಮ್ದು ದೊಡ್ಡ ಟಿ ವಿ ಇದೆ, ದೊಡ್ಡದೇ ಬರ್ಸ್ರಿ, ಚಿಕ್ಕದಿದ್ರೆ ಚಿಕ್ಕದೇ ಬರ್ಸಿ, ಫ್ರಿಜ್ ಇದ್ರೆ ಫ್ರಿಜ್ಜು ಅಂತಲೇ ಬರ್ಸ್ರಿ, ಮತ್ತೆ ಸ್ವಂತ ಮನೆ ಇದ್ರೆ ಸ್ವಂತ ಮನೆ ಅಂತಲೇ ಬರ್ಸ್ರಿ, ಬಾಡಿಗೆ ಮನೆ ಇದ್ರೆ ಬಾಡಿಗೆ ಬರ್ಸಿ. ಸುಮ್ಮನೆ ನಾವು ಡಂಬಾಚಾರಕ್ಕೆ ನಾವು ಒಕ್ಲಿಗರು ಬಿಡು, ನಾವೇನೋ ನಾವು ಜನರಲ್ಲಿ ಇದ್ದೀವಿ ಚೆನ್ನಾಗಿದ್ದೀವಿ ಅಂತ ಹೇಳ್ಬಿಟ್ಟು ತೋರ್ಸ್ಕೊಳಕ್ ಹೋಗ್ಬೇಡ್ರಿ, ಇರೋದನ್ನ ಇದ್ದಂಗೆ ಬರ್ಸ್ಕೊಳ್ರಿ. ದಯವಿಟ್ಟು ಎಲ್ಲರಲ್ಲಿ ಮನವಿ. ಅದರಲ್ಲಿ ಅಲ್ಲಿ ಹಳ್ಳಿಗಾಡು ಪ್ರದೇಶದಲ್ಲಿ ಹೋದ್ರೆಗನ ಸುಮಾರು ಎಲ್ಲ ಕೂಲಿ ನಾಲಿ ಮಾಡೋರೇ ಇದ್ದಾರೆ. ಇನ್ನೂ ನಮ್ಮ ಜಾತಿಯಲ್ಲಿ ಸುಮಾರು ಜನ ಇದ್ದಾರೆ ಕೂಲಿ ನಾಲಿ ಮಾಡೋರು. ಮೇಲಕ್ಕೆ ಬಂದರೆ ಮಾತ್ರ ಸಿಟಿಗೆ ಬಂದಿದ್ದೀವಿ ಅಂತ ನಾವು ನಾವು ಇನ್ನೂ ಚೆನ್ನಾಗಿದ್ದೀವಿ, ನಾವು ಕೋಟಿಗಳಿದ್ದೀವಿ, ಲ್ಯಾಂಡ್ ಲಾರ್ಡ್ಸು ಅದು ಇದು ಅಂತ ಹೇಳ್ಕೊತಾರೆ. ಹೇಳ್ಕೊಳ್ಳೋ ಹಂಗೆ ಅಲ್ಲೇನೂ ಇರಲ್ಲ. ಸುಮ್ಮನೆ ಅದೆಲ್ಲನೂ ಡಂಬಾಚಾರಕ್ಕೆ ಹೇಳ್ಕೊಳಕ್ಕೆ ಹೋಗಬೇಡಿ ಅಂತೇಳ್ಬಿಟ್ಟು ಮನವಿ ಮಾಡ್ಕೊತಾ ಇದ್ದೀವಿ.
ನಮ್ಮ ಒಕ್ಕಲಿಗರು ಅಂತ ಹೇಳಿದ್ರೇ ಒಕ್ಕಲು ಮಾಡ್ಕೊಂಡು ತಿನ್ನೋಂಥವ್ರು, ದುಡಿಮೆ ಮಾಡಿ ಕಷ್ಟಪಟ್ಟು ದುಡಿದು ಮೇಲೆ ಬಂದಿರೋಂಥವ್ರು. ಯಾವುದೇ ಒಂದು ವ್ಯಾಪಾರದಲ್ಲಾಗಲಿ, ಯಾವುದೇ ಒಂದು ಬಿಸ್ನೆಸ್ ಹೊರಗಡೆ ಬಂದ ಮೇಲೆ ನಮ್ಮ ಯಾವುದೇ ಮಕ್ಕಳಿಗೆ ಜನ್ರಲಲ್ಲಿ ಹೋದರೆ ಎಲ್ಲಿ ಯಾವುದೇ ಇದರಲ್ಲಿ ಯಾ ಶೀಟ್ ಸಿಗೋದೇ ಆಗಲಿ, ಒಂದು ಎಲ್ಲಾದರೂ ಆಗಲಿ ಒಂದು ಕಷ್ಟ ಆಗುತ್ತೆ ಮುಂದೆ ಬರೋದಕ್ಕೆ. ಹಂಗೆ ಆದ್ದರಿಂದ ನಮ್ಮ ಅದು ಹುನ್ನಾರ ನಡೀತಾ ಇದೆ.
ಉದಾಹರಣೆ ನಿಮ್ಮದೇ ಹೇಳು, ಉದಾಹರಣೆ ಉದಾಹರಣೆ ನಿಮ್ಮದೇ ಹೇಳು.
ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಜಾತಿ ಗಣತಿಗೆ ಅಂತ ಬಂದಾಗ ಆದಷ್ಟು ಉಪಜಾತಿ ಒಕ್ಕಲಿಗ, ಜಾತಿ ಒಕ್ಕಲಿಗ ಅಂತಲೇ ಮೆನ್ಷನ್ ಮಾಡಿ ನಮ್ಮ ಇದನ್ನು ನಮ್ಮ ಪೀಳಿಗೆಗೆ ನಮ್ಮ ಉಳಿಸ್ಬಿಟ್ಟು ಹೋಗೋಣ. ನಾವು ಆದಷ್ಟು ಕ್ಯಾಟ್ಗೆರಿಯಿಂದ ತೆಗಿಯೋದು ಬೇಡ ನಮ್ಮನ್ನ. ಅದನ್ನು ಆ ಹುನ್ನಾರ ನಡೀತಿದೆ ಅನ್ನೋ ಇದಕ್ಕೆ ನಾವು ಇದನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾನು ಹೇಳೋದೇನಪ್ಪ ಅಂತಂದರೆ, ನಮ್ಮ ಒಂದು ಒಕ್ಕಲಿಗರ ಸಂತತಿಯನ್ನು ನಾವು ಮುಂದಿನ ಪೀಳಿಗೆಗೆ ಉಳಿಸ್ಕೊಡ್ಬೇಕು ಅನ್ನೋ ಒಂದು ಭಾವನೆಯಿಂದ ನಾವಿಲ್ಲಿ ಏನು ಮಾಡ್ತಾ ಇದ್ದೀವಪ್ಪ ಅಂತಂದರೆ, ಡಂಬಾಚಾರಕ್ಕೆ ಹೋಗಿ ಹೋಗಿನೂ ಇದುವರೆಗೂ ತುಂಬ ಜಾತಿಗಳಿಗೆ ನಾವೇ ಸಪೋರ್ಟ್ ಮಾಡಿ ಮಾಡಿ ಅವರನ್ನು ಬೆಳೆಸಿದ್ದೀವಿ, ನಾವನ್ನ ನಮ್ಮನ್ನು ಕೆಳಗೆ ತುಳಿದಿದ್ದಾರೆ. ಆ ಒಂದು ದೃಷ್ಟಿಯನ್ನು ಇಟ್ಕೊಂಡು ಮುಂದೆ ಬರುವ ದಿನಗಳಲ್ಲಿ ನಮ್ಮ ಜಾತಿಯನ್ನು ತುಳಿದಂತೆ ನೋಡ್ಕೋಬೇಕು ಅಂತಂದರೆ ನಮ್ಮ ಒಂದು ಜಾತಿಯನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು. ಅದಕ್ಕೆ ನಾವು ಒಕ್ಕಲಿಗ ಅನ್ನೋ ಒಂದು ಜಾತಿಯನ್ನು ನಮ್ಮ ಪೀಳಿಗೆಗೆ ನಾವು ಇದನ್ನೇ ಸಂತತಿಯಾಗಿ ಅವ್ರಿಗೆ ಕೊಡಬೇಕಾಗತ್ತೆ. ಅದರಿಂದ ನಾವು ಇವಾಗ ಜಾತಿ ಗಣತಿಗೆ ಬಂದಾಗ ನಮ್ಮ ಜಾತಿ ಯಾವುದಂದ್ರೆ ಒಕ್ಕಲಿಗನಂತನೇ ಬರ್ಸ್ಬೇಕು, ನಮ್ಮ ಉಪಜಾತಿನೂ ಒಕ್ಕಲಿಗನಂತನೇ ಬರ್ಸ್ಬೇಕು ಅಂತ ನಮ್ಮ ಹಳ್ಳಿಗಳಲ್ಲಿರ್ತಕ್ಕಂಥ ಮಹಿಳೆಯರಿಗೂ ಪ್ರತಿಯೊಬ್ಬ ಒಕ್ಕಲಿಗರಿಗೂ ಇದನ್ನು ಅರಿವು ಮೂಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ವೆರಿ ಗುಡ್.
ಜಾತಿ ಬಗ್ಗೆ ಹೇಳೋದಂದರೆ ನಾವೆಲ್ಲ ಒಕ್ಕಲಿಗರು. ಹಳ್ಳಿಗಳಲ್ಲಿ ಜಾಸ್ತಿ ಜನಕ್ಕೆ ಗೊತ್ತಿರಲ್ಲ. ಅಂದರೆ ಆ ಮುಸುಕು ಹಾಕೊಳ್ಳು, ಆ ಕಾಪಳ್ಳು, ಈ ಕಾಪಳ್ಳು ಅಂತ ಇದು ಮಾಡ್ತಾರೆ. ಅದಕ್ಕೆ ಇವಾಗ ಈ ಜಾತಿ ಗಣತಿಗೆ ಬರುವಾಗ ಎಲ್ರಿಗೂ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕಾಗಿ ತಮ್ಮ.
ಮೊದಲನೇದಾಗಿ ನಮ್ಮ ಎಲ್ಲ ಒಕ್ಕಲಿಗರ ಕುಲಬಾಂಧವರಿಗೆ ಸ್ವಾಗತ. ಹಾಗೂ ನಮ್ಮ ಎಲ್ಲ ತಾಯಂದಿರು, ಅಕ್ಕಂದಿರು ಎಲ್ಲರೂ ಬಂದಿದ್ದಾರೆ. ನಮ್ಮ ತಾಲೂಕಿನಲ್ಲಿ ನಾವು ನಮ್ಮ ಒಕ್ಕಲಿಗರ ನಮ್ಮ ಒಗ್ಗಟ್ಟಿಗೋಸ್ಕರ, ನಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ, ನಮ್ಮ ಒಕ್ಕಲಿಗರ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವಿವತ್ತು ಇಷ್ಟೊಂದು ಪ್ರೆಸ್ ಮೀಟಿಂಗ್ಗಳು ಅದು ಇದು ಅಂತ ತುಂಬ ಏನಕ್ಕೆ ಮಾಡ್ತಾಯಿದ್ದೀವಿ ಅಂದರೆ, ಇದು ನೆಕ್ಸ್ಟ್ ಇನ್ನು ಐವತ್ತು ವರ್ಷ ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ಇಷ್ಟೊಂದು ಮಾತಾಡ್ತಾ ಇರೋಕ್ಕೆ ಕಾರಣ ಏನಂದರೆ, ನಮ್ಮ ಸ್ವಾಮೀಜಿಗಳು ನಮಗೆ ಏ ಈ ನಮ್ಮ ಒಕ್ಕಲಿಗರ ಒಗ್ಗಟ್ಟು ನಮ್ಮ ಇದು ಅಂತ ನಮಗೆ ಒಂದು ಇಷ್ಟೊಂದು ಸಮಾವೇಶಗಳು ಸಮಾರಂಭಗಳು ಮಾಡಿಕೊಂಡು ನಾವು ಹೆಂಗೆ ಮುಂದೆ ನಡ್ಕೋಬೇಕು ನಮ್ಮ ಒಕ್ಕಲಿಗರ ಬಗ್ಗೆ. ನಾವು ಜಾತಿ ಜನಗಣತಿ ಏನಂದರೆ ಉಪಜಾತಿಗಳು ಯಾವುದನ್ನು ಯಾರೂ ಮೆನ್ಷನ್ ಮಾಡೋಂಗಿಲ್ಲ. ನಾವು ಎಲ್ಲ ಒಕ್ಕಲಿಗರಂದರೆ ಒಂದೇ ಜಾತಿ ಒಕ್ಕಲಿಗ ಅಂತ.
ದಯವಿಟ್ಟು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ನಮ್ಮ ಒಕ್ಕಲಿಗರ ಜನತೆಗೆ ನಾವು ತಿಳಿಸೋದೇನೆಂದರೆ, ಎಲ್ಲರೂ ಉಪಜಾತಿಗಳನ್ನು ಬಿಟ್ಬಿಡಿ. ಏನಿದ್ರೂ ನಾವು ಒಕ್ಕಲಿಗರು. ಇವಾಗ ಎಷ್ಟೋ ಜನ ಹೇಳಬೇಕಂದ್ರೆ ಒಕ್ಕಲಿಗರು ಮದುವೆ ಮಾಡ್ಕೋಬೇಕಂದ್ರೆ ಯಾರೂ ಜಾತಿ ಎಣಿಸೋದಿಲ್ಲ, ಬೇರೆದಕ್ಕೆ ಮಾತ್ರ ಜಾತಿ ಎಣಿಸ್ತಾರೆ. ಯಾಕಂದರೆ ಕೆಲವರು ಒಂದು ಈ ಹೊಸದೇವರು ಅದು ಇದು ಅಂಥವೆಲ್ಲ ಬಿಟ್ಬಿಟ್ಟಿದ್ದಾರೆ, ಕೆಲವ್ರು ನಡ್ಸ್ಕೊಂಡು ಹೋಗ್ತಿದ್ದಾರೆ. ಅದನ್ನೆಲ್ಲ ಇಟ್ಕೊಂಡ್ರೆ ಆಗೋದಿಲ್ಲ. ನಾವು ಒಂದೇ ಜಾತಿ ಒಕ್ಕಲಿಗರು, ಅದು ಒಂದು ಇಟ್ಕೊಂಡು ದಯವಿಟ್ಟು ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಮುಂದೆ ನಮಗೆ ಏನಾದರೂ ಒಂದು ಪರ್ಸೆಂಟೇಜ್ ನಾವು ಉಳಿಸ್ಕೋಬೇಕು ಅಂದರೆ ಕರೆಕ್ಟಾಗಿ ಎಲ್ಲರಿಗೂ, ನಮ್ಮ ತಾಯಂದಿರಿಗೂ ನಮ್ಮ ಅಣ್ಣಂದಿರಿಗೂ ಎಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಜನಾಂಗದ ಜನತೆ ನಾವು ಉಳಿಸ್ಕೋಬೇಕಂದ್ರೆ ಎಲ್ಲರೂ ಒಕ್ಕಲಿಗರು ಅಂತ ಬರೆಸಿ ನಾವು ಒಗ್ಗಟ್ಟಾಗಿ ನಮ್ಮ ಜಾತಿನ ನಾವು ಉಳಿಸ್ಕೊಳ್ಳೋಣ. ಬೇರೆ ನಮ್ದು ಯಾವುದೂ ಭೇದ ಭಾವ ಇಲ್ಲ. ನಮ್ಮ ಜಾತಿಗೋಸ್ಕರ, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ಇಷ್ಟೊಂದು ಕ ಕೇಳ್ಕೊತಾ ಇದ್ದೀವಿ. ಎಲ್ಲರೂ ನಾವು ಒಂದಾಗಿ ಒಗ್ಗಟ್ಟಾಗಿ ನಮ್ಮ ಜಾತಿಗೋಸ್ಕರ ನಾವು ಉಳಿಸ್ಕೊಳ್ಳೋಣ ಅಂತ ಬೇಡ್ಕೊತೀನಿ.
ಎಲ್ಲ ನಮ್ಮ ಹೆಣ್ಮಕ್ಳು ಕೂಲಂಕುಷವಾಗಿ ಹೆಂಗೆ ನಾವು ಸಮೀಕ್ಷೆ ಬಂದಾಗ ಇದ್ದೀನಿ, ನಾನು ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಹಂಗಾಗಿ ಎಲ್ಲ ನಮ್ಮ ಏನಿವತ್ತು ಮುಳಬಾಗಿಲು ತಾಲೂಕು ಚುಂಚಾದ್ರಿ ಮಹಿಳಾ ಸಂಘದ ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಅಂಗನವಾಡಿ ಟೀಚರ್ಸು ಪ್ಲಸ್ ನಮ್ಮ ನಾಯಕರೆಲ್ಲ ಬಂದಿದ್ದಾರೆ, ಮಹಿಳಾ ನಾಯಕರೆಲ್ಲ ಬಂದಿದ್ದಾರೆ. ಇನ್ನು ನಾವು ನಮ್ಮ ಲೆಕ್ಕ ಪ್ರಕಾರ ಹದಿನೆಂಟನೇ ತಾರೀಕು ಅಂದರೆ I think ಇವತ್ತೆಷ್ಟು ತಾರೀಕು? ಸೊ ಹದಿನಾಲ್ಕು, ಇನ್ನು ನಾಲ್ಕು ದಿವಸಕ್ಕೆ ಒಂದು ಮೀಟಿಂಗ್ ಇದೆ. ಆ ಮೀಟಿಂಗಿಗೆ ಹೆಣ್ಮಕ್ಳಿಗೆ ಜಾಸ್ತಿ ಬಾ ಅಂತ ನಾನು ನಿನ್ನೆನೇ ಕರೆ ಕೊಟ್ಟಿದ್ದೀನಿ. ಇವತ್ತು ನಿಮ್ಮ ವಾಹಿನಿ ಮುಖಾಂತರ ಮಾತಾಡ್ತಾ ಇದ್ದೀನಿ. ನಮ್ಮ ಹೆಣ್ಮಕ್ಳು ಹೋಗ್ಬಿಟ್ಟು ಇವತ್ತಿಂದನೇ ಕ್ಯಾನ್ವಾಸ್ ಸ್ಟಾರ್ಟ್ ಮಾಡಬೇಕು. Canvass not election canvass, it's a purely ನಮ್ಮ ಕಮ್ಯುನಿಟಿ ಕ್ಯಾನ್ವಾಸನ್ನು ದಯವಿಟ್ಟು ಮಾಡಬೇಕಂತ ಹೇಳ್ಕೊಂಡು.